ಯಕ್ಷಪ್ರಶ್ನೆ ಅನ್ನೋದು ಪಾಂಡವರ ವನವಾಸದ ಟೈಮಲ್ಲಿ ಬರುವಂಥ ಒಂದು ಸನ್ನಿವೇಶ.
ಹ್ಮ್, ಹ್ಮ್. ಕರೆಕ್ಟ್.
100ಕ್ಕಿಂತ ಜಾಸ್ತಿ ಪ್ರಶ್ನೆಗಳನ್ನು ಯಕ್ಷ ಅಂತಕ್ಕಂಥವನು ಕೇಳ್ತಾನೆ.
ಹಾಂ.
ಯಕ್ಷನ ವೇಷದಲ್ಲಿ ಆ್ಯಕ್ಚುಲಾಗಿ ಯಮಧರ್ಮ ಬಂದಿರೋದು ಅನ್ನೋದು ಉಲ್ಲೇಖ.
ಹ್ಮ್.
ಅದು ಇವತ್ತಿನ ಬದುಕಿಗೂ ಅತ್ಯಂತ ಪ್ರಸ್ತುತವಾಗಿರ್ತಕ್ಕಂಥ ಪ್ರಶ್ನೆಗಳು, ತುಂಬ ಅದ್ಭುತವಾದ ಪ್ರಶ್ನೆಗಳು.
ಹ್ಮ್. ಹ್ಮ್, ಹ್ಮ್.
ಆ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದ ಉತ್ತರ, ಅದೊಂಥರ ಸ್ಟ್ಯಾಂಡ್ ಅಲೋನ್ ಪ್ರಶ್ನೆಗಳು.
ಹ್ಮ್.
ಹಿಂದಿನ ಪ್ರಶ್ನೆ ಗೊತ್ತಿರಬೇಕು, ಮುಂದಿನ ಪ್ರಶ್ನೆ ಗೊತ್ತಿದ್ದರೆ ಮಾತ್ರ ಹಿಂದಿನ ಪ್ರಶ್ನೆಗೆ ಉತ್ತರ ಗೊತ್ತಾಗೋದು, ಅಥವಾ ಈ ಪ್ರಶ್ನೆಗೆ ಉತ್ತರ ಗೊತ್ತಿತ್ತು ಅಂತಂದರೆ ಮುಂದಿನ ಪ್ರಶ್ನೆ ಹೆಲ್ಪ್ ಆಗ, ಆ ಥರ ಏನೂ ಇಲ್ಲ.
ಹಾಂ, ಹಾಂ, ಹಾಂ. ಹ್ಮ್, ಹ್ಮ್.
ಎರಡು ಉದಾಹರಣೆ ಕೊಡ್ತೇನೆ. ಅಂದರೆ ಯಕ್ಷ ಒಂದು ಕೇಳ್ತಾನೆ, ಭೂಮಿನಲ್ಲಿ ಅತ್ಯಂತ ಆಶ್ಚರ್ಯಕರವಾದ ವಿಷಯ ಯಾವುದು ಅಂತಂದರೆ ಇಂಗ್ಲೀಷಲ್ಲಿ ಹೇಳಬೇಕು ಅಂದರೆ what surprises you the most ಅಂತ ಕೇಳ್ತಾನೆ.
ಹ್ಮ್. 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 ಹ್ಮ್.
ಈ ಬೇಕಾದಷ್ಟು ಹೇಳ್ಬೋದು, ಅದಕ್ಕೆ ಏನು ಆಶ್ಚರ್ಯ ಇದೆ ಅಂತ ಹೇಳಿ ಏನು ಬೇಕಾದರೂ ಹೇಳ್ಬೋದು. ಅದಕ್ಕೆ ಒಂದು ಬ್ಯೂಟಿಫುಲ್ ಉತ್ತರ ಕೊಡ್ತಾನೆ ಅವನು ವಾಪಸ್ಸು.
ಹ್ಮ್, ಹ್ಮ್.
ಪ್ರತಿದಿನ ಎಲ್ಲ ಕಡೆ ಸಾವು ನೋಡ್ತೀವಿ, ಒಂದು ಸೊಳ್ಳೆನ ಹೊಡೆದು ಸಾಯಿಸ್ತೀವಿ, ಎಲ್ಲೋ ಒಂದು ಕಡೆ ನಾವು ಗಾಡೀಲಿ ಹೋಗ್ತಾ ಇರ್ಬೇಕಾದ್ರೆ ಯಾರೋ ಸತ್ತಿರ್ತಾರೆ, ಅವರನ್ನು ಸ್ಮಶಾನಕ್ಕೆ ಕರ್ಕೊಂಡು ಹೋಗಿರ್ತಾರೆ, ಪೇಪರಲ್ಲಿ ನೋಡ್ತೀವಿ, ಆಕ್ಸಿಡೆಂಟಲ್ ಜನ ಸಾಯ್ತಾರೆ, ಟೆರರಿಸ್ಟ್ ಅಟ್ಯಾಕ್ ಆಯಿತು, ಪ್ಲೇನ್ ಕ್ರ್ಯಾಶ್ ಆಯಿತು, ಅಥವಾ ಸ್ವಾಭಾವಿಕವಾಗಿ ಯಾರೋ ಮರಣ ಹೊಂದರು.
ಹ್ಮ್. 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 ಹ್ಮ್.
ಮರಣ ಅನ್ನೋದು ಸ್ವಾಭಾವಿಕವಾಗಿ ಪ್ರತಿದಿನ ನೋಡ್ತಿರ್ತೀವಿ.
ಹ್ಮ್. ಹ್ಮ್.
ಆದರೆ ಪ್ರತಿಯೊಬ್ಬರು ನಂಬೋದೇನು ಗೊತ್ತಾ? ನಾನು ಮಾತ್ರ ಬದುಕಿರ್ತೀನಿ, ನಾನು ಸಾಯಲ್ಲ, ಸಾವಿಗೂ ನನಗೂ ಸಂಬಂಧ ಇಲ್ಲ, ನಾನು ಪರ್ಮನೆಂಟು.
ನಾನ್ ಸಾಯಲ್ಲ. ಹೌದು. ಅಲ್ವಾ? So true.
ಆದರೆ ಬೇರೆ ಎಲ್ಲ ಕಡೆ ಸಾವು ಅನ್ನೋದು ಎಷ್ಟು ನೈಜ, ಎಷ್ಟು ಸ್ವಾಭಾವಿಕ, ಎಷ್ಟು ಪ್ರಸ್ತುತ, ಎಷ್ಟು ದೈನಂದಿನ ಜೀವನದಲ್ಲಿ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು.
ಹ್ಮ್. ಹ್ಮ್.
ಆದರೆ ನಮ್ಮ ವಿಷಯಕ್ಕೆ ವೈಯಕ್ತಿಕವಾಗಿ ಬಂದಾಗ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ಇರ್ತೀನಿ, ನಾನು ಸಾಯಲ್ಲ ಅನ್ನೋದು ಅದು ಅತ್ಯಂತ ಆಶ್ಚರ್ಯಕರವಾದ ಸಂಗತಿ ಅಂತೆ.
ಹ್ಮ್. ನಾನ್ ಸಾಯಲ್ಲ. <chuckles> ಹ್ಮ್. ಕರೆಕ್ಟ್ ಅಲ್ವಾ?
ಮುಗಿಯುತ್ತೆ ಅಂತ ಗೊತ್ತಿದ್ದೂ ಮುಗಿಯಲ್ಲ ಅನ್ನೋ ಒಂದು ಭ್ರಮೆಯಲ್ಲಿ ಸುತ್ತಾನಲ್ಲ ಮನುಷ್ಯ, ಅದು ಅತ್ಯಂತ ಆಶ್ಚರ್ಯಕರವಾದ ಸಂಗತಿ.
ಹ್ಮ್. ಹ್ಮ್.
ಇನ್ನೊಂದು ಲಾಸ್ಟ್ ಒನ್, ಅವನೇನು ಹೇಳ್ತಾನೆ ಅಂತಂದರೆ, ಅವನ ಪ್ರಶ್ನೆ ಏನು ಅಂತಂದರೆ, ಜೀವನದಲ್ಲಿ ಅತ್ಯಂತ ಶ್ರೀಮಂತ ಯಾರು?
ಹಾ, ಹಾ, ಹಾ. ಹ್ಮ್.
ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತನಾದ ವ್ಯಕ್ತಿ ಯಾರು? ಅಥವಾ ಅತ್ಯಂತ ಶ್ರೀಮಂತನಾದ ವ್ಯಕ್ತಿಯ ಹತ್ರ ಇರತಕ್ಕಂಥ ಆಸ್ತಿ ಯಾವುದು?
ಓಕೆ.
ಕೇಳಿದ್ರೆ ಜನ ಏನು ಬೇಕಾದ್ರೆ ಹೇಳ್ಬೋದು. ಇಂಡಿಯಾಲಿದ್ದರೂ ನೀವು ಅಂಬಾನಿ ಅಂತೀರಾ, ಅಥವಾ ನೀವು ಪುರಾಣಗಳಲ್ಲಿ ನಿಮ್ಗೆ ತುಂಬ ಇಂಟ್ರೆಸ್ಟ್ ಇರೋದಂದ್ರೆ ಕುಬೇರ ಅತ್ಯಂತ ಶ್ರೀಮಂತನಾದ ವ್ಯಕ್ತಿ ಅಂತ.
ಹ್ಮ್. ಕುಬೇರ. <chuckles> ಹಾ.
ಯುಧಿಷ್ಠಿರ ಏನು ಉತ್ತರ ಕೊಡ್ತಾನೆ ಗೊತ್ತಾ? ತುಂಬ ಶ್ರೀಮಂತನಾದ ವ್ಯಕ್ತಿ ಹತ್ರ ಇರುವಂಥ ಆಸ್ತಿ ಸಂತೃಪ್ತಿ. ಯಾರಿಗೆ ಇರೋದರಲ್ಲಿ ಸಂತೃಪ್ತಿ ಇದೆಯೋ ಆತ ಅತ್ಯಂತ ಸುಖಿ, ಆತ ಅತ್ಯಂತ ಶ್ರೀಮಂತ.
ಹ್ಮ್. ಹ್ಮ್.